ಫಸ್ಟ್ಗಿಂದ ಇವರು ಬೇರೆ ಕಂಪ್ನಿದು ಯೂಸ್ ಮಾಡಿದೆ ಸರ್, ಅದು ಭಾಳ ನನಗೆ ಎಫೆಕ್ಟ್ ಕೊಡ್ತು. ಆಟೋಟಿಗೆ ಮಾರ್ಸ್ಕೇರ್ ಕಂಪ್ನಿಯವರು ಇದು ಯಾರೋ ಫ್ರೆಂಡ್ ನಮಗೆ ಗೊತ್ತಾಗಿ ಇದು ಮಾಡಿಕೊಟ್ರು. ಅದು ಮಾರ್ಸ್ಕೇರ್ ಕಂಪ್ನಿ ಮಾಡಿದ ಮೇಲೆ ನನಗೆ ಯಾವ ಥರ ಖರ್ಚಿಲ್ಲ ವೆರ್ಚಿಲ್ಲ ಸರ್. ಭಾಳ ನೀಟಾಗಿ ತೆನೆ ಬಂದು ಎಲ್ಲ ಯಾವುದು ಬೆಂಕಿ ರೋಗ, ಯಾವುದು ಕುತಿ ಹೊಡೆಯೋದು, ಅದು ಯಾವ ಥರ ಏನಿಲ್ಲ ಸರ್. ನನಗೆ ಮಾರ್ಸ್ಕೇರ್ ಇಂಡಿಯನ್ ಕಂಪ್ನಿದು ಭಾಳ ಚೆನ್ನಾಗಿ ಬಂದಿದೆ ಸರ್. ಸರ್ ನಮಸ್ತೆ, ನಂದು ಇರಿಂಗಳ್ಳಿ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ, ಮಾಂತೇಶ್ ಅಂತ ಸರ್. ನಾವು ಭತ್ತ ಬೆಳಿಬೇಕಾದ್ರೆ ಫಸ್ಟು ಸ್ಟಾರ್ಟಿಂದ ಗೊಬ್ಬರ ಬೆಳಿತೀವಿ, ಗೊಬ್ಬರ ಹಾಕಿ ಭತ್ತ ಬೆಳಿತಿದ್ವಿ ಸರ್. ಅದನ್ನು ಗೊಬ್ಬರ ಹಾಕಿ ಇದು ಮಾಡ್ಕೊಂಡು ಜಾಸ್ತಿ ಬಂಡವಾಳ ಹಾಕ್ತೀವಿ ಸರ್, ಕಡಿಮೆ ಬಂಡವಾಳ ತಗೊತಿದ್ದೀವಿ ಸರ್. ಆದರೆ ನಮ್ಮ ಫ್ರೆಂಡ್ ಒಬ್ಬರು ಬಂದು ಮಾರ್ಸ್ಕೇರ್ ಇಂಡಿಯಾ ಕಂಪ್ನಿ ಅನ್ನೋದು ಭಾಳ ಪ್ರಾಡಕ್ಟ್ ಚೆನ್ನಾಗಿದೆ, 1 ಎಕರೆ ಸ್ಟಾರ್ಟಿಂಗ್ ಫಸ್ಟ್ಗೆ ಸ್ಟಾರ್ಟಿಂಗ್ 1 ಎಕರೆ ಮಾಡು, ಸೆಕೆಂಡ್ ಟೈಮಲ್ಲಿ ನಿನಗೆ ಗೊತ್ತಾಗುತ್ತೆ ಅಂತ ಕೇಳಿದ್ ಸರ್. ಆಮೇಲೆ ಸರ್ 2 ಎಕರೆಗೆ ಗೊಬ್ಬರ ಹಾಕಿದೆ, 1 ಎಕರೆ ಮಾರ್ಸ್ಕೇರ್ ಕಂಪ್ನಿ ಇದನ್ನ ಹಾಕಿ ಸರ್. ಗೊಬ್ಬರ ಹಾಕಿದ್ದು ರೇಟ್ ಜಾಸ್ತಿ ಆಯ್ತು ಸರ್. ಮಾರ್ಸ್ಕೇರ್ ಕಂಪ್ನಿ ಹಾಕಿದ್ದು ಭಾಳ ಕಡಿಮೆ ಖರ್ಚು, ಜಾಸ್ತಿ ಇಳುವರಿ ತಗೊಂತ ಇದೀನಿ ಸರ್. ಸರ್ ಗೊಬ್ಬರಕ್ಕಿನೂ ಫಸ್ಟ್ಗೆ 1 ಎಕರೆ ಮಾಡಿದೆ ಸರ್. ಗೊಬ್ಬರ ಹಾಕಿದ್ದಕ್ಕೂ ಇದಕ್ಕೂ ಭಾರಿ ಟ್ಯಾಲೆಂಟ್ ಮಾಡಿದಾಗ ಮಾರ್ಸ್ಕೇರ್ ಇಂಡಿಯಾ ಕಂಪ್ನಿದೆ ಭಾಳ ಇಳುವರಿ ಬಂತು ಸರ್. ನನಗೆ ಗೊಬ್ಬರ ಹಾಕಿದ್ದೆ ಫೇಲ್ ಆಯ್ತು ಸರ್ ನನಗೆ. ಅದರಿಂದ ಫಸ್ಟ್ಗೆ ಸ್ಟಾರ್ಟಿಂಗ್ 1 ಎಕರೆ ಮಾಡ್ಕೊಂಡು ಇನ್ನು 3 ಎಕರೆ ಮಾಡಿದ್ದೀನಿ ಸರ್. ಭಾಳ ಚೆನ್ನಾಗಿದೆ ಸರ್ ನನಗೆ. ಕಡಿಮೆ ಬಂಡವಾಳ, ಅಧಿಕ ಇಳುವರಿ. 1 ಎಕರೆಯಿಂದ 3 ಎಕರೆ ಮಾಡಿದ್ದೀನಿ ಸರ್. ಕಡಿಮೆ ಖರ್ಚು, ಜಾಸ್ತಿ ಆದಾಯ ಸಿಗ್ತದೆ. ಡಬಲ್ ಇಳುವರಿ ಬರುವ ನಿರೀಕ್ಷೆ ಇದೆ ಸರ್. ಸರ್ ಮೊದಲೇ ಗೊಬ್ಬರ ಹಾಕ್ಲಿಲ್ದಂಗೆ ಭತ್ತ ಯಾವ ಥರ ಬೆಳಿತಾರಂತ ನಮ್ಮ ರೈತರು ಹಲವಾರು ಚರ್ಚೆ ಮಾಡಿದ್ರು. ಆದರೂ ನಮ್ಮ ಫ್ರೆಂಡ್ ಮಾಡಿದ್ರು. ನಮ್ಮ ಫ್ರೆಂಡ್ ನೋಡ್ಕೊಂಡು ನಾನು ಒಂದೊಂದು ಎಕರೆ ಥರ ಮಾಡ್ಕೊಂತ ಬಂದು ಈಗ 3 ರಿಂದ 4 ಎಕರೆ ತನಕ ಮಾಡ್ತಾ ಇದೀನಿ ಸರ್ ನಾನು. ನನಗೆ ಭಾಳ ಚೆನ್ನಾಗಿ ಇಳುವರಿ ಇದೆ ಸರ್. ಆದರೂ ಸುತ್ತಮುತ್ತ ಬಂದು ಕೇಳ್ತಾ ಇದಾರೆ, ಗೊಬ್ಬರ ಹಾಕ್ಲಿದ್ರೆ ಭತ್ತ ಹೆಂಗ್ ಬೆಳೆದೆ, ಹೆಂಗ್ ಬೆಳೆದೆ ಅಂತ ಬಂದು ಬಂದು ನೋಡ್ಕೊಂತ ಹೋಗ್ತಾ ಇದಾರೆ ಸರ್. ಆದ್ರೂ ಭಾಳ ನೀಟಾಗಿದೆ ಸರ್. ಆದ್ರೆ ನೀಟಾಗಿದ್ರು ನನಗೆ ಈ ಖರ್ಚು ಭಾಳ ಕಡಿಮೆ ಕಡಿಮೆ ಇದರಿಂದ ಭಾಳ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಸರ್ ನನಗೆ ರೈತರಿಗೆ. ರೈತರು ಇನ್ನೂ ಕ್ಲೀನಾಗಿ ನೋಡ್ಕೊಂಡು ಸರ್ ಬಂದು ಭಾಳ ಜನ ಮುಂದಿನ ಸತಿ ಭಾಳ ಜನ ಮಾಡೋದು ಅನುಕೂಲ ಐತೆ ಸರ್. ಇದು ನಾವು ಫಸ್ಟ್ಗೆ ಗೊಬ್ಬರ ಹಾಕಕ್ಕಾರ ಬೆಂಕಿ ರೋಗ ಬೀಳೋದು, ಎಲೆ ಚಿಕ್ಕಿ ಬೀಳೋದು ಸರ್. ಆ ಥರ ಎಲ್ಲ ಆಗಿ ನಾನು ಔಷಧಿ ಗೊಬ್ಬರ ಹಾಕಿ ಭಾಳ ಇದು ಆಗ್ತದೆ ಸರ್. ಇದು ಮಾರ್ಸ್ಕೇರ್ ಇಂಡಿಯನ್ ಅಂತ ಬಂದಮೇಲೆ ನಾನು ಔಷಧಿ ಹಾಕಿದ ಮೇಲೆ ಬೆಂಕಿ ರೋಗ ಇಲ್ಲ, ಹಸಿರು ದಾಂದಿಲ್ಲ, ಯಾವುದಿಲ್ಲ ಸರ್. ಎಲ್ಲ ಭಾಳ ಚೆನ್ನಾಗಿ ಬರ್ತಿದೆ ಸರ್. ಬಂದು ಭತ್ತ ರೋಡಲ್ಲಿ ಭಾಳ ಜನ ನೋಡ್ಕೊಂಡು ಹೋಗಿರ್ತಾರೋ, ಭಾಳ ಜನ ನೋಡ್ಕೊಂಡು ಹೋಗಿ ತುಂಬಾ ಇದನ್ನ ಹೇಳಿದಾರೆ ಸರ್. ಮುಂದಿನ ಸತಿ ನಾನು ಮಾಡ್ಬೇಕು, ನಾನು ಮಾಡ್ಬೇಕು ಅಂತ ಹೇಳಿ ಮಾರ್ಸ್ಕೇರ್ ಇಂಡಿಯಾ ಕಂಪನಿ ಅನ್ನೋದು ಭಾಳ ಚೆನ್ನಾಗಿದೆ ಸರ್. ತುಂಬಾ ಜನ ಕೇಳಿ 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 ಹೋಗಿ ಎಲ್ಲ ನೋಡ್ಕೊಂಡು ಫೋಟೋ ಬಾಟ್ಲ ಮಾರ್ಸ್ಕೇರ್ ಕಂಪ್ನಿ ಬಾಟ್ಲಿನೆಲ್ಲ ತಗೊಂಡು ಹೋಗಿದಾರೆ ಸರ್. ಮುಂದಿನ ಸತಿ ನಾವು ಮಾಡ್ಬೇಕಂತ ಹೇಳಿ ತುಂಬಾ ಜನ ಹೋಗಿದ್ದಾರೆ ಸರ್. ಗೊಬ್ಬರ ಹಾಕಿ ಜಾಸ್ತಿ ಖರ್ಚು ಮಾಡಿ ಕಡಿಮೆ ಬಂಡವಾಳ ತಗೊಂತಿದ್ರು ಸರ್. ಈ ಮಾರ್ಸ್ಕೇರ್ ಇಂಡಿಯಾ ಕಂಪ್ನಿ ಬಂದ ಮೇಲೆ ಕಡಿಮೆ ಖರ್ಚು ಮಾಡಿ ಜಾಸ್ತಿ ಇಳುವರಿ ತಗೊಂತ ಇದೀನಿ ಸರ್. ತುಂಬಾ ಚೆನ್ನಾಗಿ ಬರ್ತಿದೆ ಸರ್. ಫಸ್ಟಿಂದಲೂ ಈ 38, 40, 42, 45 ತನಕ ಬಂದಿದೆ ಸರ್. ನನ್ನ ಇದು ಮಾರ್ಸ್ಕೇರ್ ಇಂಡಿಯಾ ಅನ್ನೋದು ಪ್ರಾಡಕ್ಟ್ ತಗೊಂಡಿದ್ದು ಸರ್. ಭಾಳ ಚೆನ್ನಾಗಿ ಬಂತು sir. First time, second time ಚೆನ್ನಾಗಿತ್ತು, ಮೂರನೇ ಟೈಮ್ ಅದೇ ಮಾಡಿ ಸರ್, ಒಳ್ಳೆ ಚೆನ್ನಾಗಿ ಬಂದಿತ್ತು ಸರ್. ತಾನೆ ಮಾರ್ಸ್ಕೇರ್ ಇಂಡಿಯಾ ಕಂಪ್ನಿ ಅನ್ನೋದು ಪ್ರಾಡಕ್ಟ್ ಭಾಳ ಚೆನ್ನಾಗಿದೆ ಸರ್. ಭಾಳ ಜನ ಕೇಳಿ ಕೇಳಿ ಹೋಗ್ತಾ ಇದ್ದಾರೆ. ಕೇಳಿ ಕೇಳಿ ಹೋಗಿ ಮುಂದಿನ ಸತಿ ನಾವು ಮಾಡ್ಬೇಕು ಅನ್ನೋದು ಉಲ್ಲಾಸದಿಂದ ಭಾಳ ಜನ ರೈತರು ಇದು ಮಾಡ್ತಾ ಇದ್ದಾರೆ ಸರ್.